ಇಂಪ್ರೂವ್ ಮಾಡಿರಲ್ಲ ರೀ, ಭಾಳ ಜಬರ್ದಸ್ತ್ ಐತಿ. ಇದು ಸವದತ್ತಿ ತಾಲೂಕಿನ ಮದ್ಲೂರು ಗ್ರಾಮದ ಒಂದು ವಿಶೇಷವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ. ಈ ಅರಣ್ಯ ಪ್ರದೇಶದಲ್ಲಿ ಬೃಹದಾಕಾರವಾಗಿರ್ತಕ್ಕಂಥ ಜಲಪಾತಗಳು ಕೂಡ ರೆಡಿಯಾಗಿದಾವೆ, ರಚನೆಯಾಗಿದ್ದಾವೆ. ಆದರೂ ಕೂಡ ಇದು ಯಾರಿಗೂ ಕೂಡ ತಿಳಿದೇ ಇರತಕ್ಕಂಥ ವಿಷಯ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇಲ್ಲಿ ಜೂನ್ ಮತ್ತು ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳಲ್ಲಿ ಈ ಬೃಹದಾಕಾರವಾಗಿರ್ತಕ್ಕಂಥ ಜೋಗ ಜಲಪಾತಗಳು ಬೃಹದಾಕಾರವಾಗಿ ನೀರನ್ನು ಹೊಂದಿರ್ತಾವೆ. ಈ ನೀರು ಜೋರಾಗಿ ಬರ್ತಾ ಇದ್ರೆ ನೋಡೋರ ಕಣ್ಣಿಗೆ ರಮಣೀಯವಾಗಿರ್ತದೆ. ಇದೊಂದು ಪ್ರೇಕ್ಷಣೀಯ ಸ್ಥಳವಾಗಿದ್ರೂ ಕೂಡ ಇಲ್ಲಿ ಮಾರ್ಗ ದಾರಿ ಇಲ್ಲದ ಕಾರಣ ಯಾರು ಕೂಡ ಪ್ರವಾಸಿಗರು ಬರೋದು ಅಪರೂಪ. ಆದರೆ ಕೆಲವು ವಿದ್ಯಾರ್ಥಿಗಳು ಆಗಾಗ ಒನ್ ಡೇ ಟೂರನ್ನು ಕೂಡ ಹಾಕೊಂಡಿರ್ತಾರೆ. ಇಲ್ಲಿ ಎಲ್ಲ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇದೆ. ಅದೇ ರೀತಿಯಾಗಿ ಇಲ್ಲೊಂದು ಬೃಹದಾಕಾರದ ಜಲಪಾತವಿದೆ. ಇದನ್ನು ನೋಡಿದರೆ ನಮಗೆ ನೆನಪಾಗುವುದು ಗೋಕಾಕ್ ಫಾಲ್ಸ್ಗಿಂತಲೂ ಚಂದಿರ್ತಕ್ಕಂಥ ಒಂದು ಪ್ರದೇಶ ಅಂತ ಹೇಳ್ಬೋದು. ಸದ್ಯ ಮಟ್ಟಿಗೆ ಈಗ ಜೂನ್ ತಿಂಗಳಿರೋದ್ರಿಂದ ಈಗ ಮಳೆ ಪ್ರಾರಂಭ ಆಗಿದೆ. ಹಾಗಾಗಿ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಇದೆ. ಇನ್ನು ಜುಲೈ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ನೀವೇನಾದರೂ ಈ ಪ್ಲೇಸಿಗೆ ಬಂದರೆ ಇದು ಗೋಕಾಕ್ ಫಾಲ್ಸನ್ನು ಗೊಡ್ಚಿ ಮಿಲಕ್ ಹಾಕು ಗೋಕಾಕ್ ಫಾಲ್ಸನ್ನು ಕೂಡ ಮೀರಿಸ್ತಕ್ಕಂಥ ಒಂದು ಪ್ರದೇಶ ಅಂತಕ್ಕಂಥದ್ದನ್ನು ಹೇಳ್ಬೋದು. ಇಲ್ಲಿ ಸುಂದರವಾಗಿರ್ತಕ್ಕಂಥ ಅರಣ್ಯ ಪ್ರದೇಶ, ಯಾವುದೇ ತೊಂದರೆಗಳಿಲ್ಲ. ಆದರೂ ಕೂಡ ಎಲ್ಲ ಒಂದು ಕಾಡು ಪ್ರಾಣಿಗಳು ಇರ್ತಾವೆ. ಆದರೂ ಕೂಡ ನಾವು ಇಲ್ಲಿ ವ್ಯವಸ್ಥಿತವಾಗಿ ಇಲ್ಲಿ ಬಂದರೆ ಒಂದು ಪ್ರೇಕ್ಷಣೀಯವಾಗಿರ್ತಕ್ಕಂಥ ಪ್ರವಾಸ ಅಂತಕ್ಕಂಥದ್ದನ್ನು ನಾವು ಹೇಳ್ಬೋದು. ಇಲ್ಲೂ ಜೋಗ ಜಲಪಾತ ಹೋಗ್ತೀವಿ, ಗೊಡ್ಚಿ ಮಿಲಕ್ಕೆ ಹೋಗ್ತೀವಿ, ಗೋಕಾಕ್ ಫಾಲ್ಸ್ ಹೋಗ್ತೀವಿ. ಇದೇ ಒಂದು ಸಣ್ಣ ಹಳ್ಳಿ ಇರ್ತಕ್ಕಂಥ ಮದ್ದೂರು ಗ್ರಾಮದಲ್ಲಿ ಇಂಥ ಒಂದು ಜಲಪಾತಗಳು ನಿರ್ಮಾಣ ಆಗಿದ್ದಾವೆ. ಇವು ಜನರಿಗೆ ಪ್ರಸಿದ್ಧಿಗೊಂಡ್ರೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನರು ಕೂಡ ಈ ಒಂದು ಜಲಪಾತಗಳನ್ನು ನೋಡಲಿಕ್ಕೆ ಬರ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ಇದು ಮದ್ದೂರು ಗ್ರಾಮದಿಂದ 2 ಕಿಲೋಮೀಟರ್ ಅರಣ್ಯ ಪ್ರದೇಶದಲ್ಲಿ ಕಂಡು ಬರ್ತದೆ. ಇಲ್ಲೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಈ ಒಂದು ಕೊಳದಲ್ಲಿ 1001 ಲಿಂಗ ಹಾಗೂ 1001 ಬಾವಿ ಇದೆ ಅಂತಕ್ಕಂಥ ಇತಿಹಾಸ ಪುರಾವೆಗಳಿವೆ. ಇವೇನಾಗಿದೆಪ್ಪ ಅಂತಂದ್ರೆ ತಲಾತಲಾಂತರಗಳಿಂದ ಬಂದು ಬಾವಿಗಳು ನೀರು ಹರಿದು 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 ಮುಚ್ಕೊಂಡು ಹೋಗಿದಾವ. ಅಲ್ಲಲ್ಲಲ್ಲಪ್ಪ ಅಂದ್ರೆ ಈಶ್ವರ ಲಿಂಗಗಳು ಕೂಡ ಅದಾವ. ಈ ಒಂದು ಸ್ಥಳದಲ್ಲಿ ಸೊಗಲ ಕ್ಷೇತ್ರದಿಂದ ಸಾವಿರಾರು ಋಷಿಮುನಿಗಳು ಇಲ್ಲಿ ತಪೋವನಗೈದು ಈ ಒಂದು ನಾಡಿಗೆ ಒಂದು ಸುಭದ್ರವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನ ಈ ನೀರು ನೀಡಿದ್ದಾರೆ. ಈ ನೀರನ್ನು ಸ್ನಾನ ಮಾಡೋದ್ರಿಂದ ಇಲ್ಲೊಂದು ಕೊರನಾರ ಬಾವಿ ಅಂತ ಇದೆ, ಅದನ್ನು ಮುಂದೆ ತೋರಿಸ್ತಾ ಇದ್ದೀವಿ ಹೋಗೋದು ನಿಮಗೆ. ಆ ಬಾವಿಯ ಸ್ಥಾನವನ್ನು ಹೊರರಾಜ್ಯದಿಂದ ಮಹಾರಾಷ್ಟ್ರ, ರಾಜಸ್ಥಾನ, ತಮಿಳುನಾಡು ಹಾಗೂ ಸುತ್ತಮುತ್ತಲಿನ ಗ್ರಾಮ ಜನರು ಕೂಡ ಪ್ರತಿ ಶನಿವಾರ, ರವಿವಾರ ಹಾಗೂ ಗುರುವಾರದಂದು ಬಂದು ಈ ನೀರಿನಲ್ಲಿ ಸ್ನಾನ ಮಾಡಿಬಿಟ್ರೆ ಅವರ ಒಂದು ಎಲ್ಲ ಬೇಕಾದಾಗಿರ್ತಕ್ಕಂಥ ರೋಗಗಳು ಕೂಡ ಗುಣಮುಖವಾಗಿದೆ ಅಂತಕ್ಕಂಥ ಇತಿಹಾಸ. ಈ ಒಂದು ನೀರನ್ನು ನಾವು ಮನೆಗಳಿಗೆ ಹೋಗಿ ಸಿಂಪಡಿಸಿದರೆ ನಮಗೆ ಯಾವುದೇ ಮಾಟ ಮಂತ್ರ ಹಾಗೂ ಏನು ಹೇಳ್ತೀವಲ್ಲ ಇವು ಕೂಡ ಆಗೋದಿಲ್ಲ ಅಂತಕ್ಕಂಥ ಒಂದು ಇತಿಹಾಸ ನಾವು ಕಣ್ಣಾರೆ ಕಂಡಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಅಷ್ಟೇ ಅಲ್ಲದೆ ವಡಟ್ಟಿ ಗ್ರಾಮದ ಒಬ್ಬ ಋಷಿಮುನಿಗಳಾಗಿರ್ತಕ್ಕಂಥ ಭೀಮಾನಂದ ಅಜ್ಜರು ಕೂಡ ಇದೇ ಒಂದು ಅರಣ್ಯ ಪ್ರದೇಶದಲ್ಲಿ ತಪೋವನಗೈದು ಒಂದು ದೊಡ್ಡ ಪವಾಡವನ್ನು ಮಾಡಿದರು. ಆ ಪವಾಡ ಎಂತಂತಂದರೆ ಇವತ್ತಿನ ಆಧುನಿಕ ಯುಗದಲ್ಲಿ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವರು ಒಂದು ವರ್ಷಗಳ ಕಾಲ ಆ ಗವಿಯಲ್ಲಿ ಕುಳಿತು ಊಟ ಇಲ್ಲದೆ ನಿರಂತರವಾಗಿ ಉಪವಾಸ ಧ್ಯಾನಗೈದು ಅವರು ನಮಗೆ 14 ತಿಂಗಳ ನಂತರ ಒಂದು ಪವಾಡನ್ನು ಮಾಡ್ತಾರೆ. ಆ ಪವಾಡದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಏನಪ್ಪ ಅಂತಂದ್ರೆ ಇವತ್ತು ನಾವು ಕೂಡ ಅದರ ಸೇವಕರಾಗಿದ್ದೀವಿ. ನಮಗೆ ಕೂಡ ಏನಪ್ಪ ಅಂತಂದ್ರೆ ದಿಗಿಲು ಬಡಿತು. ಒಂದ್ಸಲ ಏನಾಯ್ತಪ್ಪ ಅಂತಂದ್ರೆ ಶ್ರಾವಣ ಅಮಾವಾಸ್ಯೆ ದಿನ, ಅಂದರೆ ಮಹಾಶಿವರಾತ್ರಿ ದಿನ ಅಜ್ಜ ನಮಗೆ ಒಂದು ಚೀಟಿ ಮೂಲಕ ಮಾತನಾಡ್ತಿರ್ಕಿಲ್ಲ, ಒಂದು ಚೀಟಿ ಮೂಲಕ ಬರೆದು ಕೊಟ್ಟರು. ಏನು ಹೇಳಿದ್ರಪ್ಪ ಅಂತಂದ್ರೆ, ನಾನು ನಿಮಗೆ ಪ್ರಸಾದ ಕೊಡ್ತೀನಿ ಅಂತ ಕೊಟ್ಟರು. ನಾವು ತಿಳ್ಕೊಂಡಿದ್ದೀವಿ ಏನಾದ್ರು ಸ್ವಲ್ಪ ಅಂಗಾರ ಕೊಡ್ತಿರ್ಬೇಕಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಏನಾಗಿತ್ತಪ್ಪ ಅಂತಂದ್ರೆ ಅವ್ರು ಕೊಟ್ಟಿದ್ದೇನಪ್ಪ ಅಂದ್ರೆ ಕಡಬು ಮತ್ತು ಅನ್ನವನ್ನು ಕೊಟ್ಟಿದ್ದರು. ಅದನ್ನು ನಾವು ಜನರಿಗೆ ಹೇಳಿದಾಗ ಯಾರು ಕೂಡ ಅದನ್ನು ನಂಬಲಿಲ್ಲ. ಮತ್ತೆ ನಾವು ಅಜ್ಜರಿಗೆ ಆ ಮಾತನ್ನು ಹೇಳಿದ್ವಿ. ಅಜ್ಜಾರು ಹೇಳಿದರು, ಇಲ್ಲ ನಾನು ಮತ್ತೆ ನಿಮಗೆ ಯುಗಾದಿ ಪಾಡ್ಯ ದಿನ ಒಂದು ಪವಾಡನ ಮಾಡ್ತೀನಿ ಅಂತ ಹೇಳಿದರು. ಯುಗಾದಿ ಪಾಡ್ಯ ದಿನ ಒಂದು ಪವಾಡನ ಮಾಡ್ತೀನಿ ಅಂತ ಹೇಳಿದರು. ಹಂಗಾರೆ ನಮಗೂ ಕೂಡ ದವಾಳ ಚಾಲೂ ಆಯಿತು, ಏನು ಮಾಡ್ತಾರೋ ಇಲ್ಲೋ ಮಾಡ್ತಾರೋ ಅಂತ ಕೇಳ. ಆ ಯುಗಾದಿಯ ಪಾಡ್ಯ ದಿನ ನಾವು <coughs> ನಿರಂತರವಾಗಿ ರಾತ್ರಿ ಒಂದು ದಿನ ಜಾಗರಣೆ ಮಾಡಿದ್ದೀವಿ. ಬೆಳಗಿನ ಜಾವ 4 ಗಂಟೆಗೆ ಅವರು ಮತ್ತೆ ಗಂಟೆಯನ್ನು ಹೊಡೆದು ನಮಗೆ ನಾವು ಸದ್ಯ ಪವಾಡ ಮಾಡೋಕ್ಕೆ ರೆಡಿ ಆಗಿ ಅಂತ ಹೇಳ್ತಾರೆ. ಅವಾಗ ಆ ಗವಿಯಲ್ಲಿ ಕುಂತಿರ್ತಕ್ಕಂಥ ಗವಿ ಸಂಪೂರ್ಣವಾಗಿ ಮುಚ್ಚಿದ್ವಿ ನಾವು. ಅವರಿಗೆ ಆ ಗವಿಯ ಮೂಲಕ ಒಂದು ಹೋಲ್ ಆಕಾರವಾಗಿ ಏನಪ್ಪ ಅಂದ್ರೆ ಒಂದು ಪೈಪಿನ ಆಕಾರದಷ್ಟು ಹೋಲನ್ನು ಮಾಡಿದ್ದೀವಿ. ಆ ಪೈಪಿನ ಮೂಲಕ ನಮಗೆ ಕೊಟ್ಟಿರ್ತಕ್ಕಂಥ ಏನಪ್ಪ ಅಂದ್ರೆ ನೀವೇನು ಗೋಗಣ ಸಮಿತಿ ಏನಂತೀರಿ, ಆ ಕಡಾವಿಗೆ ಒಂದು ಹುಗ್ಗಿ, ಸುಡ್ತಕ್ಕಂಥ ಹುಗ್ಗಿ ಮತ್ತು ಉಪ್ಪಿಟ್ಟು, ಚಿತ್ರಾನ್ನ ಹಾಗೂ ಸೇಬು ಹಣ್ಣು, ಮೋಸಂಬಿ ಹಣ್ಣು ಕೂಡ ಕೊಟ್ಟರು. ಅದು ನೋಡಿದಾಗ ನಮಗೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಯಿತು. ಯಾಕಂದ್ರೆ ಆ ಗವಿ ಒಳಗೆ ಎಲ್ಲೂ ಕೂಡ ಮಾರ್ಗ ಇರಲಿಲ್ಲ. ಅದನ್ನು ನೋಡಿದಾಗ ನಮಗೆ ಆಶ್ಚರ್ಯ ಆಯಿತು, ಈ ರೀತಿ ಸಾಧ್ಯನಾ ಈ ಆಧುನಿಕ ಯುಗದಲ್ಲಿ ಅಂತಂದಾಗ. ಅಂಥ ಒಂದು ಸ್ಥಳ ಎಲ್ಲಿದೆಪ್ಪ ಅಂತಂದ್ರೆ ಈ ಮದ್ಲೂರು ಗ್ರಾಮದಲ್ಲಿದೆ. ಆದರೂ ಕೂಡ ಇದು ನಾವು ಯಾರು ಕೂಡ ಹೊರಗಡೆ ಇನ್ನೂ ಕೂಡ ಇದು ಪ್ರಚಾರ ಆಗಿಲ್ಲ. ಯಾಕಪ್ಪ ಅಂತಂದರೆ ಇದಕ್ಕೆ ದಾರಿ ಇಲ್ಲ. ದಾರಿ ಇರೋದ್ರಿಂದ ಏನಪ್ಪ ಅಂತಂದ್ರೆ ಉಚಿತವಾಗಿದೆ. ನಮಗೆ ಗೊತ್ತು ಒಂದೇನಪ್ಪ ಅಂತಂದ್ರೆ ತಮಿಳುನಾಡು, ಮಹಾರಾಷ್ಟ್ರ ಎಲ್ಲ ಕಡೆ ಬರ್ತಾರಲ್ಲ, ಅವ್ರು ಬಾವಿಗೆ ಬರ್ತಾರೆ, ಸ್ನಾನ ಮಾಡ್ತಾರೆ, ಹೋಗ್ತಾರೆ. ಯಾಕಪ್ಪ ಅಂದ್ರೆ ಬೇಕಂತ ಕುಂಟಿದ್ದವರು, ಕುಡ್ರಿದವರು ಕೂಡ ಇಲ್ಲಿ ಸ್ನಾನ ಮಾಡೋದ್ರಿಂದ ಅವರ ಕಶ್ಮಲಗಳು, ರೋಗಗಳು ಕೂಡ ಏನಪ್ಪ ಅಂದ್ರೆ ಮಾಯ ಆಗಿರುವಂಥ ಇತಿಹಾಸ ಈ ಮದ್ದೂರು ಗ್ರಾಮಕ್ಕಿದೆ. ಆ ಒಂದು ಬಾವಿಗೆ ನಾವೇನ್ತೀವಪ್ಪ ಅಂದ್ರೆ ಕೊರೋನಾರ ಬಾವಿ ಅಂತ ಹೆಸರನ್ನು ಹೊಂದಿ ಪಡೆದದ. ಅದು ಭಾಳ ಉದ್ದಿಲ್ಲ ಕೊರೋನಾರ ಬಾವಿ ಅಂತಕ್ಕಂಥದ್ದು. ಏನಪ್ಪ ಅಂದ್ರೆ ಭಾಳ ಅಂದ್ರೆ <coughs> ಒಂದು 20 ಫೂಟ್ ಇರ್ಬೋದು ಅಷ್ಟೇ, 20 ಫೂಟ್ ಇರ್ಬೋದು. ಅದು ಎಂಥ ಬರಗಾಲ ಬಿದ್ದರೂ ಕೂಡ ಆ ಬಾವಿ ಬತ್ತಂಗಿಲ್ಲ. ಹಾಸ್ಪಳಿ ಒಳಗೆ ನೀರು ಬರ್ತದೆ. ಆ ನೀರು ಕೂಡ ಅಷ್ಟೊಂದು ಸ್ವಚ್ಛವಾಗಿರ್ತಕ್ಕಂಥ ನೀರು. ಈಗ ಮಳೆಗಾಲ ಆಗ್ತಾ ಇದೆ, ಆದರೂ ಕೂಡ ನೀರು ಇನ್ನೂ ಈಗ ಮಳೆಗಾಲ ಪ್ರಾರಂಭ ಆಗಿದೆ. ಈ ನೀರು ಅಂದ್ರೆ ನಿಧಾನವಾಗಿ ಬರ್ತಾ ಇದೆ. ಇದು ನೀವು ಬರಬೇಕಂದ್ರೆ ಜೂನ್ ಜುಲೈದಲ್ಲಿ ಬಂದರೆ ಒಂದು ಬಾರಿ ಪ್ರೇಕ್ಷಣೀಯ ಸ್ಥಳವೂ ಆಗ್ತದೆ ಹಾಗೂ ದೇವರ ದರ್ಶನ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.